ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿ ಭಾಗ್ಯ ಮತ್ತು ಸುನಂದಗೆ ಏನು ಹೇಳ್ತಿದ್ಯಮ್ಮ ನೀನು, ಮನೆಯಲ್ಲಿರುವ ಪಂಚಲೋಹದ ಪಾತ್ರೆಗಳನ್ನು ಬಿಟ್ಟು ಬೇರೆ ಪಾತ್ರೆಗಳನ್ನು ತೊಗೊಂಡು ಹೋದ್ರಂತ ಅಂತ ಕೇಳ್ತಾರೆ. ಅದಕ್ಕೆ ಸುನಂದ ನನಗೇನು ಗೊತ್ತು, ನಿಮ್ಮಪ್ಪ ಫೋನ್ ಮಾಡಿ ಈಗ ಹೇಳಿದ್ರು ಅಂತ ಹೇಳುವಾಗ ಅಲ್ಲಿಗೆ ಧರ್ಮ ಮತ್ತು ಕುಸುಮ ಬಂದು ಕುಸುಮ ಕೇಳ್ತಾಳೆ, ಭಾಗ್ಯ ಯಾಕಮ್ಮ ಇಷ್ಟು ಗಾಬರಿಯಲ್ಲಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅಲ್ಲ ಅತ್ತೆ, ಸುಂದ್ರಕ್ಕ ಮತ್ತು ಪೂಜಾ ಮನೆಯಲ್ಲಿರುವ ಪಂಚಲೋಹದ ಪಾತ್ರೆಗಳನ್ನು ಬಿಟ್ಟು ಬೇರೆ ಪಾತ್ರೆಗಳನ್ನು ಬೇರೆ ಪಾತ್ರೆಗಳನ್ನು ತೊಗೊಂಡು ಹೋದ್ರಂತೆ ಅಂತ ಹೇಳ್ತಾಳೆ. ಆಗ ಧರ್ಮ ಮತ್ತು ಕುಸುಮ ಇಬ್ಬರು ಬೇರೆ ಪಾತ್ರೆಗಳನ್ನು ಯಾಕೆ ತೊಗೊಂಡು ಹೋದ್ರು ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ನನಗೆ ಗೊತ್ತಿಲ್ಲ ಮಾವ ಅಂತ ಹೇಳ್ತಾಳೆ. ಆಗ ಕುಸುಮ ಅದನ್ನು ಅವ್ರು ಬಂದ ಮೇಲೆ ಅವರನ್ನೇ ಕೇಳೋಣ ಬಿಡು ಅಂತ ಹೇಳ್ತಾಳೆ. ಆಗ ಪೂಜಾ ಮತ್ತು ಸುಂದ್ರಿ ಮನೆಗೆ ಬಂದು ಮನೆಯವರೆಲ್ಲ ಸೀರಿಯಸ್ ಆಗಿರುವುದನ್ನು ನೋಡಿ ಸುಂದ್ರಿ ಕೇಳ್ತಾಳೆ, ಯಾಕೆಲ್ಲರೂ ಇಷ್ಟು ಸೀರಿಯಸ್ ಆಗಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಸುಂದ್ರಿ ಕೇಳ್ತಾಳೆ. ಆಗ ಭಾಗ್ಯ, ಅಲ್ಲ ಸುಂದ್ರಕ್ಕ, ನಿನಗೆ ಪಂಚಲೋಹದ ಪಾತ್ರೆಗಳನ್ನಿಗೆ ಪಾತ್ರೆಗಳಿಗೆ ಅಡ್ವಾನ್ಸ್ ಕೊಟ್ಟು ಬಾ ಅಂತ ಹೇಳಿದ್ದು, ನೀ ಏನು ಮನೆಗೆ ಹೋಗಿ ಹಳೆ ಪಾತ್ರೆಗಳನ್ನು ತೊಗೊಂಡು ಹೋದಿಯಂತೆ ಅಂತ ಕೇಳ್ತಾಳೆ. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ಹಳೆ ಪಾತ್ರೆಗಳನ್ನು ಕೊಟ್ಟರೆ ಇನ್ನೂ ಹೆಚ್ಚಿಗೆ ಡಿಸ್ಕೌಂಟ್ ಆಗುತ್ತೆ ಅಂತ ಹೇಳಿದರು, ಅದಕ್ಕೆ ತೊಗೊಂಡು ಹೋದೆ, ನಾಳೆನೇ ಮಿಕ್ಕಿದ ದುಡ್ಡು ಕೊಟ್ಟು ನಮಗೆ ಬೇಕಾದ ಪಾತ್ರೆಗಳನ್ನೆಲ್ಲ ತೊಗೊಂಡು ಬರ್ತೀವಿ ಅಂತ ಹೇಳ್ತಾಳೆ. ಆಗ ಕುಸುಮ ಸುಂದ್ರಿಗೆ ನೀನು ನಾಳೆ ಪಾತ್ರೆಗಳನ್ನು ತೊಗೊಂಡು ಬರ್ತೀವಿ ಅಂತ ಹೇಳ್ತಾಳೆ. ಆಗ ಕುಸುಮ ಸುಂದ್ರಿಗೆ ನೀನು ನಾಳೆ ಪಾತ್ರೆಗಳನ್ನು ತೊಗೊಂಡು ಬರೋ ಕೆಲಸ ಮಾಡು, ಭಾಗ್ಯ ನೀನೇನು ಮದುವೆ ಖರ್ಚಿನ ಲೆಕ್ಕ ಬರಿತಿದ್ದೀಯಲ್ಲ ಅದನ್ನು ಮಾಡು, ನಾವೆಲ್ಲರೂ ಕೂಡಿ ಮದುವೆಗೆ ಯಾರ್ಯಾರನ್ನ ಕರಿಬೇಕು ಅದನ್ನು ಪಟ್ಟಿ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈತ ಕಡೆ ಶ್ರೇಷ್ಠ ತನ್ನ ಫ್ರೆಂಡ್ನ ಕರೆದು ತಾಂಡವ್ಗೆ ಒಂದು ಕೆಲಸ ಕೊಡಿಸು ಅಂತ ಕೇಳ್ತಾಳೆ. ಅದಕ್ಕೆ ಶೌರ್ಯ ಫ್ರೆಂಡ್ ಅವರ ಫ್ರೆಂಡ್ನೊಂದಿಗೆ ಮಾತಾಡಿ, ಶ್ರೇಷ್ಠ ನನ್ನ ಕಂಪ್ನಿ ಫ್ರೆಂಡ್ದೇ ಒಂದು ಕಂಪ್ನಿ ಕೆಲಸ ಇದೆ, ಕೊಡ್ತೀನಿ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ನಾಳೆನೇ ಹೋಗಿ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಆತನಿಗೆ thanks ಹೇಳ್ತಾಳೆ. ಆಗ ಶೌರ್ಯ ಅಲ್ಲಿಂದ ಹೋಗ್ತಾನೆ. ಆಗ ಶ್ರೇಷ್ಠ ಅಂತೂ ತಾಂಡವ್ಗೆ ಒಂದು ದೊಡ್ಡ ಕಂಪ್ನಿಯಲ್ಲಿ ದೊಡ್ಡ ಕೆಲಸ ಸಿಕ್ತು, ತಾಂಡವ್ ಇವತ್ತು ಹೋದ ಕಂಪ್ನಿಯಲ್ಲಿ ಕೆಲಸ ಸಿಗೋಲ್ಲ ಅಂತ ನನಗೆ ಗೊತ್ತು, ನಿನಗೋಸ್ಕರ ಒಂದು ಗುಡ್ ನ್ಯೂಸ್ ಇಟ್ಕೊಂಡು ಕಾಯ್ತಾ ಇದ್ದೀನಿ ತಾಂಡವ್ ಅಂತ ಹೇಳ್ಕೊಳ್ತಾಳೆ. ಈ ಕಡೆ ಕಿಶನ್ ಮನೆಯಲ್ಲಿ ಕಾಮತ್ ಅವರೊಂದಿಗೆ ಮಾತನಾಡಲು ಅವರು ಅಲ್ಲಿದ್ದಲ್ಲಿಗೆ ಬಂದು, ಅಪ್ಪ ಅತ್ತೆ ಏನು ಮಾಡ್ತಿದ್ದಾರೆ ಗೊತ್ತಾ ನಿನಗೆ ಅಂತ ಕೇಳ್ತಾನೆ. ಆಗ ಅಂತ ಆಗ ಕಾಮತ್ ಅವರು ಗೊತ್ತು ಕಣೋ, ಅದೇ ತುಲಾಭಾರದ ಬಗ್ಗೆ ತಾನೇ ನೀನು ಹೇಳ್ತಿರೋದು ಅಂತ ಕೇಳ್ತಾರೆ. ಆಗ ಕಿಶನ್ ಏನೋ ಹೇಳುವಷ್ಟರಲ್ಲಿ ಅಲ್ಲಿಗೆ ಬಂದ ಮೀನಾಕ್ಷಿ, ಕಿಶನ್ ನಾವು ನಾವು ಏನು ಮಾಡ್ತಿದ್ದೀವಿ, ಯಾಕೆ ಮಾಡ್ತಿದ್ದೀವಿ ಅಂತ ನಿನಗೆ ಹೇಳಿದ್ದೀವಿ, ಅವರು ಆಗಲೇ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು, ಹೌದು ಕಿಶನ್, ಮೀನಾಕ್ಷಿ ನಿನ್ನ ಮದುವೆ ಒಪ್ಪಿಗೆ ಕೊಟ್ಟಿದ್ದಾಳೆ ತಾನೆ, ನಿನಗೆ ಪೂಜೆಗೆ ಒಳ್ಳೆಯದಾಗಲಿ ಅಂತ ಹರಕೆ ತೀರ್ಸೋಕೆ ಹೊರಟಿದ್ದಾರೆ, ಮಾಡಲಿ ಬಿಡು, ನಿನ್ನ ಫ್ರೆಂಡ್ಸಿಗೆ ಮದುವೆ ಇನ್ವಿಟೇಷನ್ ಮಾಡಿದ್ದಿ ಇನ್ವೈಟ್ ಮಾಡಿದ್ಯಾ, ಮೊದಲು ಆ ಕೆಲಸ ಮಾಡು ಅಂತ ಕಿಶನ್ಗೆ ಅಲ್ಲಿಂದ ಕಳಿಸ್ತಾರೆ. ಆಗ ಕಾಮತ್ ಅವರು, ಮೀನಾಕ್ಷಿ ನಾಳೆ ನಾನು ಊರಲ್ಲಿ ಇರುವುದಿಲ್ಲ, ತುಲಾಭಾರನ ಚೆನ್ನಾಗಿ ಮುಗಿಸ್ಕೊಳ್ಳಿ, ಅಕ್ಕಿಯಲ್ಲಿ ತಾನೇ ತುಲಾಭಾರ ಮಾಡ್ತಿರೋದು, ಭಾಗ್ಯನಿಗೆ ಏನೂ ಹೊರೆಯಾಗೋದಿಲ್ವಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮೀನಾಕ್ಷಿ, ಇಲ್ಲ ಅಣ್ಣ, ಏನೂ ಹೊರೆ ಆಗೋದಿಲ್ಲ, ಯಾವುದಾದ್ರೂ ಲೋಕಲ್ ಅಕ್ಕಿ ಹಾಕಿದರೆ ಸಾಕು, ಜಾಸ್ತಿ ಖರ್ಚಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ಪಾಪ ಅವಳು ಮದುವೆಗೋಸ್ಕರ ಒಬ್ಬಳೇ ಕಷ್ಟಪಡ್ತಿದ್ದಾಳೆ, ನೋಡಿಕೊಂಡು ಮಾಡಿ ಅಂತ ಹೇಳಿದಾಗ ಮೀನಾಕ್ಷಿ, ಅಣ್ಣ ನಿನ್ನ ಕಾಳಜಿ ನನಗೆ ಅರ್ಥ ಆಗುತ್ತೆ, ಭಾಗ್ಯನಿಗೆ ಏನೂ ಹೊರೆ ಹಾಕಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು ಸರಿ ಅಂತ ಅಲ್ಲಿಂದ ಎದ್ದು ಹೋಗ್ತಾರೆ. ಆಗ ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಇದರಿಂದ ಭಾಗ್ಯನಿಗೆ ಯಾವ ತೊಂದರೆ ಆಗೋಲ್ಲ ಅಲ್ವಾ ಹೇಳಿ ವ್ಯಂಗ್ಯವಾಗಿ ನಗ್ತಾರೆ. ಇತ್ತ ತಾಂಡವ್ ನನಗೆ ಆದಿ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದ್ದಕ್ಕಾಗಿ ಸಂತೋಷದಿಂದ ಮನೆಗೆ ಬಂದು ನಗುತ್ತಾ ನನ್ನ ಐಡಿಯಾ ವರ್ಕ್ ಆಯಿತು, ಇನ್ನು ಮೇಲೆ ನಾನು ಏನು ಅಂತ ಭಾಗ್ಯನಿಗೆ ತೋರಿಸ್ತೀನಿ ಅಂತ ಹೇಳ್ತಾ ಶ್ರೇಷ್ಠ ಅಂತ ಕರೀತಾನೆ. ಆಗ ಶ್ರೇಷ್ಠ ಅಲ್ಲಿಗೆ ಬಂದಾಗ ಇಬ್ಬರು ಒಮ್ಮೆಲೆ ನಿನಗೆ ಸರ್ಪ್ರೈಸ್ ಇದೆ, ನಾನೇ ಮೊದಲು ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಲೇಡೀಸ್ ಫಸ್ಟ್, ಅದಕ್ಕೆ ನಾನೇ ಮೊದಲು ಹೇಳ್ತೀನಿ, ನಿನಗೋಸ್ಕರ ಒಂದು ಒಳ್ಳೆ ಕೆಲಸ ಹುಡುಕಿದ್ದೀನಿ, ನೀನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂಥ ಒಳ್ಳೆ ಆಫರ್ ಇದು ತಾಂಡವ್, ನೀನು ಒಂದು ದೊಡ್ಡ ಕಂಪ್ನಿಗೆ ಎಮ್ ಡಿ ಆಗಿದೀಯಾ, ಸ್ಯಾಲ್ರಿನೂ ಅಷ್ಟೇ ನೀನು ಬೇಕು ಅಂತದಕ್ಕಿಂತ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಏನು ನೀನು ಕೆಲ್ ನನಗೆ ಕೆಲಸ ಹುಡುಕಿದೀಯಾ ಅಂತ ಕೇಳಿದಾಗ ಅದಕ್ಕೆ ಶ್ರೇಷ್ಠ ನಾನು ಹುಡುಕಿರೋದು ಅಲ್ಲ, ನನ್ನ ಫ್ರೆಂಡ್ ಶೌರ್ಯ ಹುಡುಕಿರೋದು, ಅವನ ಫ್ರೆಂಡ್ದೇ ಕಂಪ್ನಿಯಂತೆ, ಒಮ್ಮೆಲೆ ಕೆಲಸಕ್ಕೆ ಜಾಯಿನ್ ಆಗಿ ಅಂದರು ಅಂತ ಹೇಳ್ತಾಳೆ. ಆಗ ತಾಂಡವ್ ಸಿಟ್ಟಿನಿಂದ ಸಾಕು ನಿಲ್ಲಿಸು, ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಿದ್ದೀನಿ ನಾನು, ಜೋಕರ್ ಥರ ಕಾಣಿಸ್ತಿದ್ದೀನಾ, ಏನು ಅಂದ್ಕೊಂಡಿದ್ಯಾ ನನ್ನ, ಯೂಸ್ಲೆಸ್ ಅಂದ್ಕೊಂಡಿದ್ಯಾ ನೀನು, ಇವನ ಕೈಲಿ ಆಗದೆ ಇರೋನು, ಇವನಿಂದ ಏನೂ ಮಾಡೋಕ್ಕಾಗಲ್ಲ, ಅವನಿಗೆ ನಾನೇ ಕೆಲಸ ಕೊಡಿಸ್ಬೇಕಂತ ಹೀಗೆಲ್ಲ ಮಾಡಿದ್ದೀಯಾ, ಮೊದಲೇ ನಿನಗೆ ನನಗೆ ಕೆಲಸ ಸಿಗುತ್ತೆ ಅಂತ ನಂಬಿಕೆ ಇರಲಿಲ್ಲ, ಇವನು ಕೆಲಸ ಸಿಗದೆ ಮನೆಗೆ ಬರ್ತಾನೆ ಅಂತ ತಿಳ್ಕೊಂಡಿದ್ದೆ ತಾನೇ, ಅದಕ್ಕೆ ನೀನು ಈ ನಿನ್ನ ಫ್ರೆಂಡ್ ಶೌರ್ಯನ ಕಡೆಯಿಂದ ಒಂದು ಕೆಲಸ ಹುಡುಕಿ ಇಟ್ಟಿದ್ಯಾ, ನಿನ್ನಿಂದ ನನಗೆ ಕೆಲಸ ಸಿಗಬೇಕಾಗಿಲ್ಲ, ನನ್ನ ಐಡಿಯಾ ಎಕ್ಸ್ಪೆಕ್ಟ್ ಆಗಿದೆ, ನನಗೆ ಕೆಲಸ ಸಿಕ್ಕಿದೆ, ಆದಿ ಎನ್ನುವರು ನನ್ನ ಐಡಿಯಾ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ, ನನ್ನನ್ನು ಅವರ ಎಷ್ಟು ಹೊಗಳಿದ್ರು ಗೊತ್ತಾ, ಆದರೆ ನೀನೇ ಇವನ ಐಡಿಯಾ ವರ್ಕೌಟ್ ಆಗಲ್ಲ ಅಂತ ನನಗೆ ಒಂದು ಕೆಲಸ ಹುಡುಕಿ ಇಟ್ಟಿದ್ಯಾ, ಅದು ಆ ಶೌರ್ಯ ಹೆಲ್ಪ್ ತಗೊಂಡು ಅಂತ ಶ್ರೇಷ್ಠನಿಗೆ ಬೈತಾನೆ. ಆಗ ಶೌರ್ಯ ಅಲ್ಲಿಗೆ ಬಂದು ಶ್ರೇಷ್ಠ ಇದೇನು ಬೇಕು ಅಂತ ಮಾಡಿಲ್ಲ, ನಿನ್ನ ಮೇಲಿನ ಪ್ರೀತಿಗೆ ಮಾಡಿರೋದು ಅಂತ ತಾಂಡವ್ಗೆ ಹೇಳ್ತಾನೆ. ಆಗ ತಾಂಡವ್ ಏ ನೀನು ಯಾವನೋ ಇದೆಲ್ಲ ಹೇಳೋದಕ್ಕೆ ಬೊಗಳೋ, ನಿನಗೆ ಏನು ರೈಟ್ಸ್ ಇದೆ ಅಂತ ಇಲ್ಲಿ ಮಾತಾಡೋಕ್ಕೆ ಬಂದಿದ್ಯಾ, ನಾನೇನು ನಿನಗೆ ತಾಂಬೂಲ ಕೊಟ್ಟು ಕರೆಸಿದ್ದೀನಾ ನಮ್ಮ ಬಂದು ನಮ್ಮ ಮಧ್ಯೆ ಬಂದು ಮಾತಾಡು ಅಂತ, ನಿನಗೆ ಏನಾದರೂ ಮಾನ ಮರ್ಯಾದೆ ಅನ್ನೋದಿದ್ರೆ ಇನ್ನು ಮುಂದೆ ನಮ್ಮ ಮಧ್ಯೆ ನೀನು ಬರಬೇಡ ಅಂತ ಶೌರ್ಯನ ಎದೆ ಮೇಲಿನ ಅಂಗಿ ಹಿಡಿದು ಆತನಿಗೆ ಮನೆಯಿಂದ ಹೊರಗೆ ಹಾಕ್ತಾನೆ. ಆಗ ಶ್ರೇಷ್ಠ ತಾಂಡವ್ ನೀನು ಅತಿಯಾಗಿ ಆಡ್ತಿದ್ಯಾ, ಅವನು ನಮಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ ಅವನೇ ಅವನೇ ನಮಗೆ ಹೆಲ್ಪ್ ಮಾಡೋದಕ್ಕೆ ಅವನಿಗೇನು ರೈಟ್ಸ್ ಇದೆ, ಅವನೇನು ನನ್ನ ತಮ್ಮನ ಅಣ್ಣನ ಬಂಧುನ ಬಳಗನ, ಓ ಗೊತ್ತಾಯಿತು ಕಾಲೇಜಿನಲ್ಲಿ ನೀನು ಅವನ ಕ್ರಶ್ ತಾನೇ, ಅವನು ನಿನಗೆ ಪ್ರಪೋಸ್ ಮಾಡಿದ್ದ ಅಲ್ವಾ ಮೋಸ್ಟ್, ಈಗ ಅವನು ಫ್ರೆಂಡ್ಲಿ ಹೆಲ್ಪ್ ಮಾಡಿ ಇನ್ನೂ ಕ್ಲೋಸ್ ಆಗೋಣ ಅಂತ ಹೀಗೆ ಮಾಡಿದ್ದಾನೆ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಸಿಟ್ಟಿನಿಂದ ತಾಂಡವ್ ಚೀಪಾಗಿ ಮಾತಾಡಬೇಡ ಅಂತ ಹೇಳ್ತಾಳೆ. ಆಗ ತಾಂಡವ್ ನಾನು ಚೀಪಾಗಿ ಮಾತಾಡ್ತಾ ಇರೋದಲ್ಲ, ನೀವು ಚೀಪಾಗಿ ನಡ್ಕೋತಾ ಇರೋದು, ಅವನ ನೆರಳು ಈ ಮನೆ ಹತ್ರ ಬಂದರೂ ನನ್ನ ಮೈಯಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ, ಇದೇ ಕೊನೆ ಸಲ ಶ್ರೇಷ್ಠ, ಇದು ಇನ್ನೊಂದು ಸಲ ರಿಪೀಟ್ ಆದರೆ ನಾನು ಮನುಷ್ಯನೇ ಆಗಿರಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇದನ್ನು ನೋಡಿ ಶ್ರೇಷ್ಠಳಿಗೆ ಬೇಜಾರು ಬೇಸರವಾಗುತ್ತದೆ. ಆಗ ಆದಿ ತಾಂಡವ್ಗೆ ಫೋನ್ ಮಾಡಿ ನಾನು ನಿಮ್ಮ ಫೈಲ್ಗಳನ್ನು ನೋಡಿದೆ, ಇಷ್ಟ ಆಯಿತು, ನಾಳೆ ಮುಂದಿನ ನಡೆ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾನೆ. ಇದರಿಂದ ತಾಂಡವ್ಗೆ ಮತ್ತಷ್ಟು ಅಹಂಕಾರ ಬರುತ್ತದೆ. ಇತ್ತ ಕಿಶನ್ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಕುಳಿತಾಗ ಅಲ್ಲಿಗೆ ಆದಿ ಬಂದು ಅಪ್ಪ ಎಲ್ಲಿ ಅಂತ ಹೇಳ್ತಾನೆ. ಆಗ ಅವರು ನಾಳೆ ಎಲ್ಲಿಯೂ ಹೋಗಬೇಕು, ಬೇಗನೆ ಮಲಗಬೇಕು ಅಂತ ಬೇಗ ಊಟ ಮಾಡಿ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಆಗ ಆದಿ ಕಿಶನ್ ಎಲ್ಲಿ ಊಟಕ್ಕೆ ಬರಲಿಲ್ವಾ ಅಂತ ಕೇಳಿದಾಗ ಅದಕ್ಕೆ ಕನ್ನಿಕಾ ಅವನಿಗೆ ಹಸಿವಿಲ್ವಂತೆ, ಊಟ ಬೇಡ ಅಂತ ಹೋಗಿ ಮಲ್ಕೊಂಡ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ ಮದುವೆ ಬಗ್ಗೆ ನಾವೆಲ್ಲ ತಕರಾರು ಮಾಡಿದ್ದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ ಕಿಶನ್ ಅಕ್ಕ ಅವನು ಬೆಳಗ್ಗೆಯಿಂದನೂ ಏನೂ ತಿಂದಿಲ್ಲ, ನಾವು ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಆದಿ ಸರಿ ನೀವು ಊಟ ಮಾಡಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಕಿಶನ್ ರೂಮಲ್ಲಿ ತೂಕದ ಮಷಿನ್ ಮೇಲೆ ನಿಂತು ನಾನು ಮಾಡಿದರೆ ನನ್ನ ತೂಕ ಕಡಿಮೆ ಆಗುತ್ತದೆ ಅಂತ ನೋಡ್ತಾ ಇಮಿಡಿಯೇಟಾಗಿ ತೂಕ ಕಡಿಮೆ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ನೆಟ್ನಲ್ಲಿ ಸರ್ಚ್ ಮಾಡ್ತಿರ್ತಾನೆ. ಆಗ ಅಲ್ಲಿಗೆ ಬಂದ ಆದಿ ಅಲ್ಲಿಗೆ ಬಂದು ಆದಿ ಬಂದು ಕಿಶನ್ ಏನು ಮಾಡ್ತಾ ಇದೀಯಾ, ಬೆಳಗ್ಗೆಯಿಂದ ಏನೂ ತಿಂದಿಲ್ವಂತೆ, ಯಾಕೆ ಏನು ಮಾಡೋಕೆ ಹೊರಟಿದ್ಯಾ, ಹೀಗೆ ಮಾಡಿದ್ರೆ ನಿನ್ನ ಹೆಲ್ತ್ ಹಾಳಾಗುತ್ತೆ, ಹೇಳು ಬಾ ಬೇಗ ಊಟ ಮಾಡೋಣ ಅಂತ ಕರೀತಾನೆ. ಆಗ ಕಿಶನ್ ಬೇಡ ಅಣ್ಣ, ನಾನು ಜಿಮ್ನಿಂದ ಬರ್ತಾನೆ ತಿಂದ್ಕೊಂಡು ಬಂದೆ, ಅದಕ್ಕೆ ನನಗೆ ಹಸಿವಿಲ್ಲ ಅಂತ ಹೇಳ್ತಾನೆ. ಆಗ ಆದಿ ನಿಜ ಹೇಳ್ತಾ ಇದೆಯಾ ತಾನೇ, ನೋಡು ಕಿಶನ್ ನಿನ್ನ ಮದುವೆ ವಿಷಯಕ್ಕೆ ನಿಮಗೆ ನಿನಗೆ ನಿಮ್ಮ ನಮ್ಮೆಲ್ಲರ ಮೇಲೆ ಕೋಪ ಇರ್ಬೋದು, ಅದಕ್ಕೋಸ್ಕರ ಊಟ ಬಿಟ್ಟರೆ ಚೆನ್ನಾಗಿರಲ್ಲ, ನಾನು ನಿನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತೀನಿ, ಆದರೆ ಮದುವೆ ವಿಷಯದಲ್ಲಿ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಭಾಗ್ಯ ಯಾರ ಜೊತೆಗೋ ಮದುವೆ ಆದಮೇಲೆ ಆದಷ್ಟು ಬೇಗನೆ ಕೊಟ್ಬಿಡ್ತೀನಿ, ನಾಳೆನೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಿರುವಾಗ ಅಲ್ಲಿಗೆ ಬಂದ ಪೂಜಾ ಅಕ್ಕ ನನ್ನಿಂದ ನಿನಗೆ ತುಂಬ ತೊಂದರೆ ಆಗುತ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಏ ದಡ್ಡಿ ಏನು ತೊಂದರೆ ಆಗಿದ್ರೆ ಅಂತ ಮಾತಾಡ್ತಿದ್ಯಾ, ಯಾವ ತೊಂದರೆನೂ ಇಲ್ಲ ಕಷ್ಟನೂ ಇಲ್ಲ, ಅರ್ಥ ಆಯ್ತಾ, ಸುಮ್ಮನೆ ಹೋಗು ನಿನ್ನ ಕೆಲಸ ನೋಡ್ಕೊ ಅಂತ ಹೇಳ್ತಾಳೆ. ಆಗ ಕಿಶನ್ಗೆ ಕಿಶನ್ನಿಂದ ಭಾಗ್ಯಗೆ ಫೋನ್ ಬಂದಾಗ ಇದೇನಿದು ನಿಮ್ಮ ಸಾಹೇಬರು ಫೋನ್ ಮಾಡ್ತಾ ಇದ್ದಾರೆ, ಜಗಳ ಮಾಡ್ಕೊಂಡ್ರಾ ಹೇಗೆ ಅಂತ ಹೇಳಿದಾಗ ಪೂಜಾ ಆ ಥರ ಏನೂ ಇಲ್ಲ ಅಕ್ಕ ಅಂತ ಹೇಳ್ತಾಳೆ. ಆಗ ಭಾಗ್ಯ ಇರು ಕೇಳ್ತೀನಿ ಅಂತ ಹಲೋ ಅಂದಾಗ ಕಿಶನ್ ನಿಮ್ಮ ಹತ್ರ ಮಾತಾಡಬೇಕು, ಈ ಹರಕೆ ಅಂತ ಏನೇನೋ ಖರ್ಚು ಬರ್ತಾ ಇದೆ, ದುಡ್ಡನ್ನು ಹೇಗೆ ಹೊಂದಿಸ್ತಾ ಇದ್ದೀರಾ, ಏನಾದರೂ ಸಮಸ್ಯೆ ಆಗಿದೆಯಾ, ನನ್ನಿಂದ ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳೋಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ ಅಯ್ಯೋ ಬೇಡ ಕಿಶನ್, ನೀವು ಅದ್ರ ಬಗ್ಗೆ ತಲೆ ಏನೂ ತಲೆ ಕೆಡಿಸ್ಕೋಬೇಡಿ, ಅದಕ್ಕೆ ಎಲ್ಲ ವ್ಯವಸ್ಥೆನೂ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಸರಿ ಓಕೆ, ಊಟ ಆಯಿತಾ ನಿಮ್ಮದು ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ ನಮ್ದಾಯಿತು ನಿಮ್ದಾಯ್ತಾ ಅಂತ ಕೇಳಿದಾಗ ಅದಕ್ಕೆ ಕಿಶನ್ ಆಯಿತು ನಾಳೆ ಸಿಗ್ತೀನಿ ಅಂತ ಫೋನ್ ಇಡ್ತಾನೆ. ಆಗ ಪೂಜಾ ಯಾಕೆ ಫೋನ್ ಮಾಡಿದ್ದಾರೆ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಹರಕೆ ತೀರ್ಸೋಕೆ ಏನಾದರೂ ಸಹಾಯ ಬೇಕಿತ್ತಾ ಅಂತ ಕೇಳೋಕೆ ಫೋನ್ ಮಾಡಿದ್ರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.